Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದರೆ, ಹೌದು, ಯುದ್ಧಕಾಂಡ ಚಾಪ್ಟರ್ 2 ಮೂವಿ ಇದೇ ತಿಂಗಳು ಏಪ್ರಿಲ್ 18ಕ್ಕೆ ರಿಲೀಸ್ ಆಗಿದೆ. ಈಗ ರಿಲೀಸ್ ಆಗಿ 6 ದಿನಗಳು ಕಳೆದಿರುವಂಥದ್ದು. ಈ 6 ದಿನಗಳಲ್ಲಿ ಯುದ್ಧಕಾಂಡ ಮೂವಿ ಎಷ್ಟು ಕಲೆಕ್ಷನ್ ಮಾಡಿದೆ ಬಾಕ್ಸ್ ಆಫೀಸಲ್ಲಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡಲ್ಲ, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ. ಫೇಸ್ಬುಕ್ಕಲ್ಲಿ ಆದರೂ ಒಂದ್ಸಲ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಯುದ್ಧಕಾಂಡ ಚಾಪ್ಟರ್ 2 ಮೂವಿನ ಡೈರೆಕ್ಷನ್ ಮಾಡಿರುವಂಥದ್ದು ಪವನ್ ಭಟ್ ಅಂತ. ಹಾಗೆ ಅಜಯ್ ರಾವ್ ಅವರು ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥದ್ದು. ಸ್ವತಃ ಅಜಯ್ ರಾವ್ ಅವರೇ ಈ ಒಂದು ಸಿನಿಮಾಗೆ ಹೂಡಿಕೆ ಮಾಡಿರುವಂಥದ್ದು. ಅಂದರೆ ಈ ಒಂದು ಸಿನಿಮಾಗೆ ಅಜಯ್ ರಾವ್ ಅವರೇ ಪ್ರೊಡ್ಯೂಸ್ ಮಾಡಿದ್ದಾರೆ. ಇದಾದ ನಂತರ ಈ ಒಂದು ಸಿನಿಮಾದಲ್ಲಿ 3 ಕ್ಯಾರೆಕ್ಟರ್ಸ್ಗಳು ಮೈನ್ ಕ್ಯಾರೆಕ್ಟರ್ಸ್ನ ಪ್ಲೇ ಮಾಡ್ತಿರುವಂಥದ್ದು ಯಾರ್ಯಾರಪ್ಪ ಅಂದರೆ, ಮೊದಲನೇದಾಗಿ ಕೃಷ್ಣ ಆಚಾರ್ಯ ರಾವ್ ಆಗಿದ್ದಾರೆ, ಎರಡನೇದಾಗಿ ಅರ್ಚನಾ ಜೋಯ್ಸ್, ಮೂರನೇದಾಗಿ ಪ್ರಕಾಶ್ ಬೆಳವಾಡಿಯವರು. ಈ ಮೂರು ಕ್ಯಾರೆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಮೇನ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಇದಾದ ನಂತರ ಈ ಒಂದು ಮೂವಿ ಈಗ 6 ದಿನಗಳು ಕಳೆದಿರುವಂಥದ್ದು. ಸೊ ಅಂದರೆ ಥಿಯೇಟರ್ಗೆ ಬಂದು 6 ದಿನಗಳು ಕಳೆದಿದೆ. ಡೇ ವೈಸ್ ಕಲೆಕ್ಷನ್ನ ವಿಚಾರಕ್ಕೆ ಬಂದರೆ, ಹೌದು, ಫಸ್ಟ್ ಡೇ ಈ ಒಂದು ಯುದ್ಧಕಾಂಡ ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು 24 ಲಕ್ಷದಷ್ಟು, ಸೆಕೆಂಡ್ ಡೇ 33 ಲಕ್ಷ, third day 30 lakh, fourth day 32 lakh, fifth day 31 lakh. ಹಾಗೆ ಸಿಕ್ಸ್ತ್ ಡೇ ಅಂದರೆ ನಿನ್ನೆ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು 27 ಲಕ್ಷ. ಹೌದು, ಈ ಒಂದು ಮೂವಿ ರಿಲೀಸ್ ಆಗಿ 6 ದಿನಗಳಾಗಿರುವಂಥದ್ದು. ಈ ಒಂದು 6 ದಿನಗಳಲ್ಲಿ ಬಾಕ್ಸ್ ಆಫೀಸ್ನಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಯುದ್ಧಕಾಂಡ ಮೂವಿ ಎಷ್ಟಪ್ಪ ಅಂದರೆ 1 ಕೋಟಿ 77 ಲಕ್ಷ. ಹಾಗೆ ಇದು ಬರೀ ಕರ್ನಾಟಕದಲ್ಲಿ 1 ಕೋಟಿ 77 ಲಕ್ಷ. ಈಗ ವರ್ಲ್ಡ್ ವೈಡ್ ಅಂದರೆ ನಮ್ಮ ಇಂಡಿಯಾ ಪೂರ್ತಿ ಈ ಒಂದು ಯುದ್ಧಕಾಂಡ ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 1 ಕೋಟಿ 97 ಲಕ್ಷದಷ್ಟಾಗಿರುತ್ತೆ. ಹೌದು, ಯುದ್ಧಕಾಂಡ ಮೂವಿ ಇದೀಗ 6 ದಿನಗಳಲ್ಲಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು 1 ಕೋಟಿ 97 ಲಕ್ಷ. ವಿಡಿಯೋ ಅಂದರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.